ಪ್ರೀತಿಯ ಮಿತ್ರರೇ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಕ್ಷಮಯಾಧರಿತ್ರಿ ಸಂಚಿಕೆ 39. ಅಮೃತಾಳ ಸ್ಥಿತಿಗೆ ಅವಿನಾಶನೇ ಕಾರಣನೆಂಬ ಸತ್ಯ ಅಮ್ಮ ಮಗಳಿಬ್ಬರಿಗೂ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಅಮ್ಮ, ಆದದ್ದು ಆಗೇ ಹೋಯಿತು. ಯಾರು ಯಾರಿಗೆ ದಕ್ಕಬೇಕು ಅಂತ ಸೃಷ್ಟಿಸಿದ ಬ್ರಹ್ಮನೇ ಹಣೆಯಲ್ಲಿ ಗೀಚಿ ಕಳಿಸಿರುವಾಗ ಯಾರು ತಾನೇ ಏನು ಮಾಡಲಿಕ್ಕಾಗ್ತದೆ? ನನ್ನ ಮದುವೆಯನ್ನು ನಿಗದಿಪಡಿಸಿದ್ದ ದಿನಾಂಕದಂದೇ ಅಮೃತ ಹಾಗೂ ಅವಿನಾಶ್ ಇಬ್ಬರಿಗೂ ಮದುವೆ ಮಾಡಿ ಮುಗಿಸೋಣ ಎಂದಳು. ಇಷ್ಟು ಮಾತನಾಡುವುದರೊಳಗಾಗಿ ಕ್ಷಮಾಳ ಧ್ವನಿ ಗದ್ಗದಿತವಾಯಿತು. ಕ್ಷಮಾ, ನಿನ್ನಂಥ ದಯಾಮಯಿಗೆ ಮೋಸ ಮಾಡಿ ಬಹಳ ದೊಡ್ಡ ತಪ್ಪು ಮಾಡಿದೆ. ಒಂದೇ ಒಂದು ಬಾರಿ ನನ್ನನ್ನು ಕ್ಷಮಿಸಿದ್ದೀನಿ ಅಂತ ಹೇಳು ಪ್ಲೀಸ್. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದ ಅವಿನಾಶನಿಗೆ ಅವಳೆದುರು ನಿಲ್ಲಲು ಸಹ ನಾಚಿಕೆ ಎನಿಸಿತು. ಕ್ಷಮಾಳಿಂದ ಕ್ಷಮೆಯನ್ನು ಬಯಸಿದ್ದ ಅವಿನಾಶನಿಗೆ ನಿರಾಸೆಯಲ್ಲದೆ ಬೇರೇನೂ ಸಿಗಲು ಸಾಧ್ಯವೇ ಇರಲಿಲ್ಲ. ಅವಳು ಅವನ ಮಾತಿಗೆ ಏನೊಂದು ಪ್ರತಿಕ್ರಿಯಿಸದೆ ಮೇಜಿನ ಮೇಲಿದ್ದ ತನ್ನ ಪರ್ಸ್ ತೆಗೆದುಕೊಂಡು ಕಡಲ ತೀರದ ಬಳಿ ಒಬ್ಬಂಟಿಯಾಗಿ ನಡೆಯತೊಡಗಿದಳು. ಗೆಳತಿಗೆ ಕರೆ ಮಾಡಿ ವಿಷಯ ತಿಳಿಸಿ ಮನಸ್ಸನ್ನು ಹಗುರ ಮಾಡಿಕೊಳ್ಳೋಣವೆಂದು ಪರ್ಸಿನಿಂದ ಮೊಬೈಲ್ ತೆಗೆದಳು. ಆದರೆ ಮಾತನಾಡುವ ಧೈರ್ಯ ಮಾತ್ರ ಬರಲಿಲ್ಲ. ನಾ ಮುಂದು ತಾ ಮುಂದು ಎಂದು ಒಂದರ ಹಿಂದೆ ಒಂದರಂತೆ ಬಂಡೆ ಕಲ್ಲುಗಳನ್ನು ಅಪ್ಪಳಿಸುತ್ತಿದ್ದ ತೆರೆಗಳನ್ನು ವೀಕ್ಷಿಸುತ್ತಾ ಅವಿನಾಶನೊಂದಿಗೆ ಕಳೆದ ಕಹಿ ಕ್ಷಣಗಳನ್ನು ಮೆಲುಕು ಹಾಕತೊಡಗಿದಳು. ಅವಿನಾಶ ನಿಜಕ್ಕೂ ಒಳ್ಳೆಯವನ ಕೆಟ್ಟವನ? ಕೆಟ್ಟವನಾಗಿದ್ದರೆ ನನಗೆ ಮೋಸ ಮಾಡಿದಂತೆ ನನ್ನ ತಂಗಿಯನ್ನು ನಂಬಿಸಿ ತಲೆಮರೆಸಿಕೊಂಡು ಹೋಗುತ್ತಿದ್ದ. ಆದರೆ ಅವನು ಹಾಗೆ ಮಾಡಲಿಲ್ಲ. ತಾನು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಅವಳಿಗೆ ಬಾಳು ಕೊಡಲು ಮುಂದಾಗಿದ್ದಾನೆ ಎಂದರೆ ಅವನು ಒಳ್ಳೆಯವನೇ? ಈ ಹಿಂದೆ ಎಷ್ಟೋ ಬಾರಿ ಅವನ ತಂಗಿಯೊಂದಿಗೆ ಮಾತನಾಡೋದಕ್ಕೆ ಬಯಸಿದಾಗಲೂ ಅದಕ್ಕೆ ಅವನು ಅವಕಾಶ ಕೊಡದೆ ಏನಾದರೊಂದು ಸಬೂಬು ಹೇಳಿ ತಪ್ಪಿಸಿಕೊಳ್ತಾ ಇದ್ದ. ಅವನೇಕೆ ಹಾಗೆ ನಡೆದುಕೊಂಡಿರಬಹುದು? ನಾನು ಅವನ ತಂಗಿಯೊಡನೆ ಒಡನಾಟ ಬೆಳೆಸಿಕೊಳ್ಬಾರ್ದು ಅಂತ ಮೊದಲೇ ನಿರ್ಧರಿಸಿದ್ನ? ಅವನು ನನ್ನನ್ನು ತಿರಸ್ಕರಿಸುತ್ತಿದ್ದಾನೆ ಅಂತ ನನಗ್ಯಾಕೆ ಗೊತ್ತೇ ಆಗಲಿಲ್ಲ? ನಾನು ಅಷ್ಟೊಂದು ಮೂರ್ಖಳೆ? ರಕ್ಕಸ ಅಲೆಯೊಂದು ಬಂಡೆಗೆ ಅಪ್ಪಳಿಸುತ್ತಲೇ ಬಂಡೆಯ ಕಲ್ಲಿನ ಮೇಲೆ ಕುಳಿತಿದ್ದ ಕ್ಷಮ ಭಾಗಶಃ ಒದ್ದೆಯಾದಳು. ಅವಳ ದೃಷ್ಟಿ ನಿರಭ್ರ ನಭೋಮಂಡಲದತ್ತ ಹೊರಳಿತು. ಪ್ರಶಾಂತವಾದ ನೀಲಾಕಾಶದಲ್ಲಿ ಅವಳ ಮನಸ್ಸು ತೇಲುತ್ತಾ ಮತ್ತದೇ ಹಳೆಯ ನೆನಪುಗಳನ್ನು ಅರಸುತ್ತಾ ಹೊರಟಿತು. ತಕ್ಷಣ ಮನಸ್ಸನ್ನು ತಹಬದಿಗೆ ತಂದು ತನ್ನ ನೆನಪುಗಳಿಗೆ ಕಡಿವಾಣ ಹಾಕಿದಳು. ವಿಷಾದದ ನಗೆ ಹೊತ್ತು ಮನೆಯ ಕಡೆಗೆ ಹೆಜ್ಜೆ ಹಾಕಿದಳು. ಕ್ಷಮಾಳ ಮದುವೆಯನ್ನು ಕಣ್ತುಂಬಿಕೊಳ್ಳಲು ಕಾತುರರಾಗಿದ್ದ ಶಾಲೆಯ ಶಿಕ್ಷಕರೆಲ್ಲರಿಗೂ ವಿಷಯ ತಿಳಿದಾಗ ಬಹಳವೇ ಬೇಸರಿಸಿಕೊಂಡರು. ಎಂತ ಮೇಡಮ್ ಹೀಗಾಗೋಯ್ತು? ಅವಿನಾಶ್ ಸರ್ ಈ ರೀತಿ ಮಾಡ್ತಾರೆ ಅಂತ ನಾವು ಅಂದುಕೊಂಡಿರಲಿಲ್ಲ. ಅವರೇನೋ ನಂಬಿಸಿ ಕುತ್ತಿಗೆ ಕೊಯ್ದರು. ಆದರೆ ನಿಮ್ಮ ತಂಗಿಯೂ ಕೂಡ ಈ ರೀತಿ ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡಬಾರ್ದಿತ್ತು. ಕ್ಷಮಾಳ ಒಳಿತನ್ನು ಬಯಸುವವರೆಲ್ಲರೂ ಅನುಕಂಪದ ಮಾತುಗಳನ್ನಾಡಿದರು. ಅವರ ಮಾತುಗಳಿಗೆ ಏನು ಮಾತನಾಡದೆ ಸುಮ್ಮನಿರುತ್ತಿದ್ದ ಕ್ಷಮ ಕ್ರಮೇಣ ಶಾಲೆಗೆ ಹೋಗುವುದನ್ನೇ ತಪ್ಪಿಸುತ್ತಿದ್ದಳು. ಶಾಲೆಯಲ್ಲಿ ಅವಿನಾಶನೊಡನೆ ಕಳೆದ ದಿನಗಳು, ಅವನ ಹಾಸ್ಯಪೂರಿತ ಮಾತುಗಳು, ಮತ್ತೊಬ್ಬರ ಕಾಲು ಎಳೆಯುತ್ತಾ ನಗುತ್ತಿದ್ದ ಅವನ ಹಾವ ಭಾವ ಎಲ್ಲವೂ ಕಣ್ಣೆದುರು ಬಂದಂತಾಗಿ ಹಳೆಯ ನೆನಪುಗಳೆಲ್ಲವೂ ಅವಳನ್ನು ಪೆಡಂಭೂತದಂತೆ ಬೆನ್ನಟ್ಟುತ್ತಿದ್ದವು. ತನ್ನ ಮಾನ ಮರ್ಯಾದೆಯನ್ನು ಮೂರು ಕಾಸಿಗೆ ಹರಾಜು ಹಾಕಿಕೊಂಡಿದ್ದ ಅವಿನಾಶ ಕೂಡ ಶಾಲೆ ತೊರೆದು ಬೇರೊಂದು ಕೆಲಸದ ಹುಡುಕಾಟದಲ್ಲಿದ್ದನು. ಮಗಳು ಮಾಡಿಕೊಂಡಿರುವ ಕೆಲಸಕ್ಕೆ ಅವಳಿಗೆ ಅವಿನಾಶನೊಂದಿಗೆ ಮದುವೆ ಮಾಡುವುದಲ್ಲದೆ ಬೇರೊಂದು ಮಾರ್ಗ ಇಲ್ಲವೆಂಬುದು ಶ್ಯಾಮಲಾರಿಗೂ ತಿಳಿದಿತ್ತು. ಒಬ್ಬ ಮಗಳ ಮಾಂಗಲ್ಯ ಭಾಗ್ಯವನ್ನು ಕಿತ್ತು ಮತ್ತೊಬ್ಬ ಮಗಳಿಗೆ ಕೊಡಿಸುವುದೆಂದರೆ ತಾಯಿಯ ಹೃದಯ ಹಿಂಡಿದಂತಾಯಿತು. ಕ್ಷಮಾಳಂತೆ ವಿಧಿಯ ಕೈಗೊಂಬೆಯಾಗಿದ್ದ ಶ್ಯಾಮಲಾ ಕೂಡ ಏನು ಮಾಡದ ಪರಿಸ್ಥಿತಿಯಲ್ಲಿದ್ದರು. ಕ್ಷಮಾಳ ಮದುವೆಯ ವಿಚಾರ ತಿಳಿದಾಗ ದೀಪಕ್ ಹೇಗೆ ಉದಾಸೀನತೆಯಿಂದ ವರ್ತಿಸಿದ್ದನೋ ಈಗಲೂ ಕೂಡ ಅವಳ ಮದುವೆ ಮುರಿದು ಬಿದ್ದು ಅವಿನಾಶ ಅಮೃತಾಳ ಕೈ ಹಿಡಿಯುತ್ತಿದ್ದಾನೆಂದು ತಿಳಿದರೂ ದೀಪಕ್ನ ನಡವಳಿಕೆಯಲ್ಲಿ ಯಾವುದೇ ವ್ಯತ್ಯಾಸವಿರಲಿಲ್ಲ. ಕ್ಷಮಾಳ ಮದುವೆಯನ್ನು ನಿಗದಿಪಡಿಸಿದ ದಿನದಂತೆ ಚಾಮುಂಡೇಶ್ವರಿ ದೇವಿಯ ದೇವಸ್ಥಾನದಲ್ಲಿ ಅಮೃತ ಹಾಗೂ ಅವಿನಾಶನ ಮದುವೆ ಬಹಳ ಸರಳವಾಗಿ ಜರುಗಿತು. ಅವಿನಾಶನ ಕಡೆಯಿಂದ ಅವನ ತಂಗಿ ಅನಿತಾ ಹಾಗೂ ಅವಳ ಗಂಡ ಶೇಖರ್ ಇಬ್ಬರನ್ನು ಹೊರತುಪಡಿಸಿ ಬೇರಾರ ಹಾಜರಿಯೂ ಇರಲಿಲ್ಲ. ಅನಿತಾಳಿಗೆ ಈ ಮೊದಲೇ ವಿಷಯವೆಲ್ಲ ತಿಳಿದಿದ್ದರಿಂದ ಅವಳು ಅಣ್ಣನನ್ನು ಅಷ್ಟಾಗಿ ಏನನ್ನೂ ಪ್ರಶ್ನಿಸದೆ ಮದುವೆ ಕಾರ್ಯ ಮುಗಿಸಿಕೊಂಡು ಗಂಡನೊಂದಿಗೆ ಹಿಂದಿರುಗಿದಳು. ಕ್ಷಮಾಳ ಮದುವೆ ನಡೆಯುವುದಿಲ್ಲ ಎಂದು ತಿಳಿದ ಮೇಲೂ ಅವಿನಾಶನಿಗೆ ಅಕ್ಷತೆ ಹಾಕಲು ಹೋದರೆ ಕ್ಷಮಾಳಿಗೆ ಬೇಸರವಾಗುತ್ತದೆಂದು ಶಿಕ್ಷಕ ವೃಂದದವರಾರೂ ಕೂಡ ಮದುವೆಗೆ ತೆರಳಬಾರದೆಂದು ತೀರ್ಮಾನಿಸಿಕೊಂಡಿದ್ದರು. ಕ್ಷಮಾಳ ಮನೆಯ ಅಕ್ಕಪಕ್ಕದ ಕೆಲವರನ್ನು ಹೊರತುಪಡಿಸಿ ಮದುವೆಗೆ ಬಂದಿದ್ದ ಇತರರಿಗೆ ಮದುಮಗಳ ಜಾಗದಲ್ಲಿ ಅಮೃತಾಳನ್ನು ಕಂಡು ಆಶ್ಚರ್ಯವಾಗಿತ್ತು. ಸತ್ಯಾಂಶವನ್ನು ಬಹಿರಂಗಪಡಿಸದೆ ಮದುವೆ ಮಾಡಿ ಮುಗಿಸಿಬಿಡಬೇಕೆಂಬ ತರಾತುರಿಯಲ್ಲಿದ್ದ ಕ್ಷಮ ಮನದಲ್ಲಿದ್ದ ಬೇಸರವನ್ನು ತಾತ್ಕಾಲಿಕವಾಗಿ ಮರೆತು ಮದುವೆ ಮನೆಯಲ್ಲಿ ಕಾಲಿಗೆ ಚಕ್ರ ಕಟ್ಟಿಕೊಂಡು ಅತ್ತಿಂದಿತ್ತ ಸಡಗರದಿಂದ ಓಡಾಡುತ್ತಲೇ ಇದ್ದಳು. ಆದರೆ 10 ಕಿವಿಗಳಿಗೆ ವಿಷಯ ತಿಳಿದ ಮೇಲೆ 4-5 ಬಾಯಿಗಳಿಗಾದರೂ ಕೆಲಸ ಬೇಡವೇ? ಒಬ್ಬರ ಬಾಯಿಯಿಂದ ಮತ್ತೊಬ್ಬರ ಬಾಯಿಗೆ ಗಾಳಿ ಮಾತಿನಂತೆ ಹರಡಿ ಮದುವೆಗೆ ಆಗಮಿಸಿದ್ದ ಪ್ರತಿಯೊಬ್ಬರಿಗೂ ಸಹ ನಿಜ ವಿಷಯ ತಿಳಿಯಲು ಹೆಚ್ಚು ಸಮಯ ಬೇಕಾಗಲಿಲ್ಲ.
ವಿಷಯ ತಿಳಿದ ಕೆಲವರು ಅಮೃತ ಹಾಗೂ ಅವಿನಾಶ ಮಾಡಿದ ಕೆಲಸವನ್ನು ಜರಿದರೆ, ಕೆಲವರು ಕ್ಷಮಾಳ ಉದಾರ ಬುದ್ಧಿಯನ್ನು ಹೊಗಳಿದರು ಮತ್ತು ಕೆಲವರು ಈಕೆಯ ಹಣೆಯಲ್ಲಿ ಮದುವೆಯ ಭಾಗ್ಯವೇ ಇಲ್ಲವೆಂದು ಕಾಣ್ತದೆ, ಮದುವೆಯ ವಯಸ್ಸು ಮೀರುತ್ತಾ ಬಂದರೂ ಕಂಕಣ ಕೂಡಿ ಬರುವ ಸುಳಿವೇ ಇರಲಿಲ್ಲ, ಹೇಗೋ 30 ದಾಟುವ ಮುನ್ನವೇ ಕುತ್ತಿಗೆಗೆ ತಾಳಿ ಬೀಳ್ತದೇನೋ ಅಂದುಕೊಳ್ಳುತ್ತಿರುವಾಗಲೇ ಇವಳು ಇನ್ನೂ ಹಸೆಮಣೆಯ ಮೆಟ್ಟಿಲನ್ನು ಏರುವ ಮೊದಲೇ ಮದುವೆಯೇ ನಿಂತು ಹೋಯಿತು. ಇವಳ ಜಾತಕದಲ್ಲಿ ಯಾವುದೋ ದೋಷವಿರಬೇಕು ಅಥವಾ ಇವಳ ಕಾಲ್ಗುಣವೇ ಸರಿಯಿಲ್ಲವೇನೋ ಎಂಬ ತೀರ್ಮಾನಕ್ಕೆ ಬಂದು ಕ್ಷಮಾಳ ದೌರ್ಭಾಗ್ಯದ ಕುರಿತು ವಿಶ್ಲೇಷಣೆ ಮಾಡತೊಡಗಿದರು. ಅವರೆಲ್ಲರ ತುಚ್ಛ ಮಾತುಗಳು ಮೊದಲೇ ನೊಂದಿದ್ದ ಕ್ಷಮಾಳ ಮನಸ್ಸನ್ನು ಮತ್ತಷ್ಟು ಘಾಸಿಗೊಳಿಸಿತ್ತು. ಎಲ್ಲರೆದುರು ಅವಮಾನವಾದಂತಾಗಿ ಕುಗ್ಗಿದಳು. ಆಡಿಕೊಳ್ಳುವವರು ನೂರಾರು ರೀತಿಯಲ್ಲಿ ಮಾತನಾಡ್ತಾರೆ. ಅವರ ಮಾತುಗಳನ್ನು ಕೇಳಿದರೆ ಈ ಪ್ರಪಂಚದಲ್ಲಿ ಬದುಕೋದಕ್ಕೆ ಸಾಧ್ಯವಿಲ್ಲ. ತಮ್ಮ ತಟ್ಟೆಯಲ್ಲಿಯೇ ಹೆಗ್ಗಣ ಸತ್ತು ಬಿದ್ದಿದ್ರು ಮತ್ತೊಬ್ಬರ ತಟ್ಟೆಯಲ್ಲಿ ಬಿದ್ದಿರೋ ನೊಣದ ಮೇಲೆಯೇ ಎಲ್ಲರ ಕಣ್ಣು. ಈ ಜಗತ್ತಿನಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡೂ ಇರುತ್ತೆ. ಕೆಟ್ಟದ್ದನ್ನು ದೂರವಿಟ್ಟು ಒಳ್ಳೆಯದನ್ನು ಆರಿಸಿ ಅನುಸರಿಸಿ ಬದುಕೋದೇ ಜಾಣರ ಲಕ್ಷಣ. ತನ್ನ ಹೆತ್ತ ತಾಯಿ ಕಾವೇರಿ ಎಂದೋ ಹೇಳಿದ್ದ ಮಾತುಗಳು ಕ್ಷಮಾಳ ಕಿವಿಯಲ್ಲಿ ಪ್ರತಿಧ್ವನಿಸಿದವು. ಹೌದು, ಅಮ್ಮನ ಮಾತುಗಳು 100ಕ್ಕೆ 100ರಷ್ಟು ಸತ್ಯ. ನಾನು ಏನು ಅನ್ನೋದು ನನಗೆ ಚೆನ್ನಾಗಿ ತಿಳಿದಿದೆ. ನನ್ನ ಬಗೆಗೆ ನಿಕೃಷ್ಟ ಮಾತುಗಳನ್ನಾಡಿದವರು ಕೆಲವರಾದರೆ ನನ್ನ ಬಗೆಗೆ ಒಳ್ಳೆಯ ಅಭಿಪ್ರಾಯ ಇರುವವರು ಹಲವರಿದ್ದಾರೆ ಎಂದು ಮನಸ್ಸಿಗೆ ಸಮಾಧಾನ ತಂದುಕೊಂಡಳು. ಅವಳಿಗೆ ತನ್ನ ಜೀವನ ಸರ್ವನಾಶವಾದುದರ ಬಗೆಗೆ ಕಿಂಚಿತ್ತೂ ಬೇಸರವಿರಲಿಲ್ಲ. ಬದಲಾಗಿ ತಂಗಿಯ ಬಾಳು ಹಸನಾಯಿತಲ್ಲ ಎಂದು ಮನಸಾರೆ ನವಜೋಡಿಗಳನ್ನು ಹರಸಿದಳು. ಮದುಮಕ್ಕಳಿಗೆ ಆಶೀರ್ವಾದ ಮಾಡಿದ ಶ್ಯಾಮಲ ದುಃಖ ತುಂಬಿದ ಕಣ್ಣುಗಳಿಂದ ಕ್ಷಮಾಳನ್ನೇ ದಿಟ್ಟಿಸುತ್ತಿದ್ದರು. ಅಮ್ಮನ ಅಂತರಾಳವನ್ನು ಅರಿತ ಕ್ಷಮ ಅವರನ್ನು ಸಮಾಧಾನಪಡಿಸಿ ಬಂದವರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದಳು. ರಕ್ತ ಸಂಬಂಧದ ಬೆಲೆಯೇ ತಿಳಿಯದ, ತನ್ನ ಒಡಹುಟ್ಟಿದ ಸಹೋದರಿಯರ ಬಗೆಗೆ ಕಿಂಚಿತ್ತೂ ಪ್ರೀತಿಯಿಲ್ಲದ ದೀಪಕ್ ತಾನೇ ಓಡಾಡಿ ಮಾಡಬೇಕಿದ್ದ ಮದುವೆಗೆ ಯಾರೋ ಮೂರನೆಯ ವ್ಯಕ್ತಿಯಂತೆ ಮದುವೆಗೆ ಬಂದು ಊಟ ಮಾಡಿಕೊಂಡು ಮನೆಗೆ ಹಿಂದಿರುಗಿದ್ದನು. ಅವನ ನಡವಳಿಕೆ ಕ್ಷಮ ಹಾಗೂ ಶ್ಯಾಮಲಾರಿಗೆ ಬೇಸರ ತರಿಸಿತ್ತು. ಆದರೇನು ಪ್ರಯೋಜನ? ಅದಾಗಲೇ ಅರ್ಧ ದಾರಿ ತಪ್ಪಿದ್ದ ದೀಪಕ್ನನ್ನು ಸರಿದಾರಿಗೆ ತರಲು ಕ್ಷಮ ಬಹಳಷ್ಟು ಪ್ರಯಾಸ ಪಡಲೇಬೇಕಿತ್ತು. ಅಕ್ಕ, ನನ್ನನ್ನು ಕ್ಷಮಿಸ್ಬಿಡು, ಇದೆಲ್ಲ ನನ್ನ ಕೈ ಮೀರಿ ನಡೆದು ಹೋಯಿತು. ಮೊದಲೆಲ್ಲ ಅಮ್ಮ ನಿನ್ನ ಬಟ್ಟೆಗಳನ್ನು ನನಗೆ ಹಾಕಿಕೊಳ್ಳಲು ಕೊಡುವಾಗ ಅವಳು ಹಾಕಿಬಿಟ್ಟದ್ದು ನನಗೆ ಬೇಡ ಅಂತ ಹಠ ಮಾಡಿ ಹೊಸ ಬಟ್ಟೆಗಳನ್ನು ಕೊಡಿಸುವವರೆಗೂ ಬಿಡ್ತಾ ಇರಲಿಲ್ಲ.
ಆದರೆ ಈಗ ನಿನ್ನದಾಗಬೇಕಿದ್ದ ಬಾಳನ್ನೇ ನಾನು ಕಸಿದುಕೊಂಡಿದ್ದೇನೆ. ಅಮ್ಮ ನಿನ್ನ ಬಗೆಗೆ ಹೊಗಳಿಕೆಯ ಮಾತುಗಳನ್ನು ಆಡ್ತಾ ಇದ್ದಾಗ ಅದಾವುದು ನನ್ನ ಕಿವಿಗೆ ಬೀಳುತ್ತಲೇ ಇರಲಿಲ್ಲ. ನಿಜಕ್ಕೂ ನೀನು ಕ್ಷಮಯಾಧರಿತ್ರಿ. ಕ್ಷಮಿಸಲಾಗದಂತಹ ತಪ್ಪನ್ನು ಮಾಡಿದ ನನ್ನನ್ನು ಕೂಡ ಕ್ಷಮಿಸಿದ ದೇವತೆ ಕಣೆ ನೀನು. ನಿನ್ನ ಈ ಋಣವನ್ನು ಹೇಗೆ ತೀರಿಸಬೇಕೋ ತಿಳಿತಾ ಇಲ್ಲ. ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಡುತ್ತಿದ್ದ ಅಮೃತಾಳಿಗೆ ಅಕ್ಕನ ಒಳ್ಳೆಯ ಗುಣ ನಡವಳಿಕೆಗಳು ಅರಿವಾಗುವಷ್ಟರಲ್ಲಿ ಬಹಳವೇ ತಡವಾಗಿತ್ತು. ಮೊದಲ ಬಾರಿಗೆ ಅಕ್ಕನ ಮೇಲೆ ಪ್ರೀತಿಯ ಧಾರೆ ಎರೆದಿದ್ದಳು. ಅಮೃತ, ಅಳಬೇಡ. ನಾನು ಮದುವೆಯಾಗಬೇಕಾದವನನ್ನು ನೀನು ವರಿಸಿದೆ ಅಂತ ನನಗೆ ಕಿಂಚಿತ್ತೂ ಬೇಸರವಿಲ್ಲಮ್ಮ. ಆದರೆ ನನಗೆ ಒಂದೇ ಭಯ, ನೀನಿನ್ನೂ ಚಿಕ್ಕವಳು, ಮೊನ್ನೆ ಮೊನ್ನೆಯಷ್ಟೇ 20ಕ್ಕೆ ಕಾಲಿಟ್ಟಿದ್ದೀಯ. ಈ ವಯಸ್ಸಿನಲ್ಲಿ ಸಂಸಾರವನ್ನು ಹೇಗೆ ನಿಭಾಯಿಸ್ತೀಯ? ಹೊಟ್ಟೆಯಲ್ಲಿ ನಿನ್ನಂತೆ ಒಂದು ಪುಟ್ಟ ಮಗುವಿದೆ, ಅದನ್ನು ಹೇಗೆ ಜೋಪಾನ ಮಾಡ್ತೀಯ? ತಂಗಿಯ ಹುಡುಗು ಬುದ್ಧಿ ತಿಳಿದಿದ್ದ ಕ್ಷಮ ಮುಂದಿನ ದಿನಗಳನ್ನು ನೆನೆದು ಆತಂಕಗೊಂಡಳು. ಅಕ್ಕ, ನೀನು ಯಾವಾಗಲೂ ಹೀಗೆ ನಿನ್ನ ಬಗ್ಗೆ ಯೋಚಿಸೋದೇ ಇಲ್ಲ. ಈಗಲೂ ಕೂಡ ನಿನಗೆ ನನ್ನದೇ ಚಿಂತೆ. ನೀನು ಇಷ್ಟೊಂದು ಚಿಂತೆ ಮಾಡಬೇಡ. ಅವಿನಾಶ್ ನಿಜಕ್ಕೂ ನನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರೆ ಅನ್ನೋ ನಂಬಿಕೆ ನನಗಿದೆ ಎಂದು ಗಂಡನ ಮುಖ ನೋಡಿದಳು. ಅಷ್ಟರವರೆಗೂ ಅಕ್ಕ ತಂಗಿಯ ಮಾತಿಗೆ ಕಿವಿ ಕೊಟ್ಟಿದ್ದ ಅವಿನಾಶ, ಹೌದು ಕ್ಷಮ, ನೀನೇನು ಯೋಚನೆ ಮಾಡಬೇಡ. ಅಮೃತಾಳ ಹೊಟ್ಟೆಯಲ್ಲಿ ಇರೋದು ಕೇವಲ ಅವಳ ಮಗು ಮಾತ್ರ ಅಲ್ಲ, ಅದು ನನ್ನ ಹಾಗೂ ಅಮೃತಾಳ ಪ್ರೀತಿಯ ಸಂಕೇತ. ಅದನ್ನು ನಾನು ಖಂಡಿತವಾಗಿಯೂ ಜೋಪಾನ ಮಾಡ್ತೀನಿ. ನನ್ನ ಅಮೃತಾಳ ಕೈಯನ್ನು ನಾನು ಯಾವತ್ತೂ ಬಿಡೋದಿಲ್ಲ. ಅದು ಅಲ್ಲದೆ ನಾನು ಅಮೃತಾಳನ್ನು ಕರೆದುಕೊಂಡು ದೂರ ಎಲ್ಲಿಯೂ ಹೋಗೋದಿಲ್ಲ. ನಾನು ಮೊದಲಿದ್ದ ಬಾಡಿಗೆ ಮನೆಯಲ್ಲಿಯೇ ಇರ್ತೀನಲ್ಲ, 4 ಹೆಜ್ಜೆ ನಡೆದ್ರೆ ಸಾಕು, ಅಮೃತ ಯಾವಾಗ ಬೇಕಾದರೂ ತವರಿಗೆ ಬರ್ತಾ ಇರ್ಬೋದು, ನನಗೆ ಯಾವ ಅಭ್ಯಂತರವೂ ಇಲ್ಲ ಎಂದನು. ತನಗೆ ಮೋಸ ಮಾಡಿದಂತೆ ತನ್ನ ತಂಗಿಗೂ ದ್ರೋಹ ಬಗೆಯುವನೇನೋ ಎಂದು ಭಯಗೊಂಡಿದ್ದ ಕ್ಷಮಾಳಿಗೆ ಅವಿನಾಶನ ಮಾತುಗಳನ್ನು ಕೇಳಿ ಎಷ್ಟೋ ಸಮಾಧಾನವೆನಿಸಿತು. ತುಂಬ ಸಂತೋಷ ಅವಿನಾಶ್ ಎಂದವಳು ಅವಳ ಕೈಯಲ್ಲಿ ಹಿಡಿದಿದ್ದ ಬಾಕ್ಸನ್ನು ಅವಿನಾಶನ ಕೈಗಿತ್ತಳು. ಏನಿದು ಕ್ಷಮ, ನಿನ್ನ ತಂಗಿಯನ್ನೇ ನನಗೆ ಉಡುಗೊರೆಯಾಗಿ ಕೊಟ್ಟಿರುವಾಗ ಇದನ್ನೆಲ್ಲ ಯಾಕೆ ತಂದೆ? ಅಚ್ಚರಿಯ ಕಣ್ಣುಗಳಿಂದ ಕ್ಷಮಾಳನ್ನೇ ದಿಟ್ಟಿಸಿದನು. ತನ್ನ ನಿರ್ಲಿಪ್ತ ಕಣ್ಣುಗಳಿಂದ ಅವನನ್ನೇ ನೋಡುತ್ತಿದ್ದ ಕ್ಷಮ ಏನನ್ನೂ ಮಾತನಾಡಲಿಲ್ಲ. ಉಡುಗೊರೆಯ ಬಾಕ್ಸ್ ತೆರೆದ ಅವಿನಾಶನಿಗೆ ನಿಜಕ್ಕೂ ಆಶ್ಚರ್ಯವಾಗಿತ್ತು. ಅರೆ, ಇದು ನಾನು ನಿನಗಾಗಿ ಕೊಡಿಸಿದ ಮೊಬೈಲ್ ಫೋನ್ ಹಾಗೂ ನನ್ನ ಕಾಲೇಜಿನ ನೆನಪಿನ ಕುರುಹು, ನನ್ನ ನೆಚ್ಚಿನ ಲೇಖನಿ. ಇದನ್ಯಾಕೆ ನನಗೆ ಹಿಂದಿರುಗಿಸ್ತಾ ಇದ್ಯಾ? ನಾನೇನು ಇದನ್ನೆಲ್ಲ ವಾಪಸ್ ಕೊಡು ಅಂತ ಕೇಳಿದ್ನಾ? ಆದರಣೆಯಿಂದ ಕೇಳಿದನು.
ಇಲ್ಲ ಅವಿನಾಶ್, ನೀವು ಕೇಳಿಲ್ಲ. ಆದರೆ ಕೊಡೋದು ನನ್ನ ಧರ್ಮ. ನಾನು ಬಯಸಿದ ಜೀವವೇ ನನ್ನ ಪಾಲಿಗೆ ಇಲ್ಲದಿರುವಾಗ ಈ ನಿರ್ಜೀವ ವಸ್ತುಗಳಿಗೆ ಬೆಲೆ ಎಲ್ಲಿದೆ ಹೇಳಿ? ಇನ್ನೊಬ್ಬರ ವಸ್ತುವಿನ ಮೇಲೆ ಕಣ್ಣು ಹಾಕುವ ದುರ್ಬುದ್ಧಿ ನನಗಿಲ್ಲ. ಅಂದ್ಹಾಗೆ ಒಂದು ಮಾತು, ನೀವು ಕೊಟ್ಟ ಈ ಉಡುಗೊರೆಗಳನ್ನು ನಾನು ಒಂದು ಬಾರಿಯೂ ಬಳಸಿಲ್ಲ. ಅವತ್ತು ನೀವು ನೀಡಿದ ಫೋನ್ ಬಳಸದಿದ್ದಕ್ಕೆ ಅಷ್ಟು ದೊಡ್ಡ ಹಗರಣವನ್ನೇ ಮಾಡಿದ್ರಿ. ಅಂದು ನಿಮ್ಮ ಮನಸ್ಸಿಗೆ ನೋವುಂಟು ಮಾಡಬಾರ್ದು ಅಂತ ಮನಸ್ಸು ಮಾಡಿ ಮೊಬೈಲ್ ಬಳಸೋದಕ್ಕೆ ಮುಂದಾಗಿದ್ದವಳ ಮನಸ್ಸು ಅದೇಗೆ ಬದಲಾಯ್ತೋ ದೇವರಿಗೆ ಗೊತ್ತುಂಟು. ಅದು ಯಾರಿಗೆ ಸೇರಬೇಕೋ ಅವರಿಗೆ ಸೇರಿಸಿ. ವಿಷಾದದ ನಗು ನಗುತ್ತಾ ತಂಗಿಯ ಮುಖವನ್ನೊಮ್ಮೆ ದಿಟ್ಟಿಸಿ ನಿರ್ಭಾವುಕಳಾಗಿ ಅಲ್ಲಿಂದ ಹೊರ ನಡೆದಳು. ತಾವು ಮಾಡಿದ ತಪ್ಪು, ನಂಬಿಕೆ ದ್ರೋಹ ಅವಳಿಂದ ಈ ರೀತಿ ಮಾತುಗಳನ್ನೆಲ್ಲ ಆಡಿಸುತ್ತಿದೆ ಎಂದು ತಿಳಿದಿದ್ದವರು ಏನನ್ನೂ ಮಾತನಾಡದೆ ಅವಳು ಹೋಗುವ ದಾರಿಯನ್ನೇ ಮ್ಲಾನವಾಗಿ ದಿಟ್ಟಿಸುತ್ತಾ ನಿಂತರು. ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಮಿತ್ರರೇ, ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ಹಂಚಿಕೊಳ್ಳಿ. ಹಾಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.